ಬಿಡ.
ದೇವರ ಅದಾ ನಂತರ ಹಾಡ
ಹೌದ.
ಇಲ್ಲ ಅಂತಾರ ಹಾಡ.
ನಾ ಮಾತ್ರ ನಿನ್ನ ತೆಗೆದು ಹಾಡ್ತೀನಿ ನೋಡ.
ಹೌದು
ಮೊದಲ ಹೇಳಿ ನೋಡಿ.
ಸಭಾಸಭೆಕರಲ್ಲಿ ಶಿರವಾಗಿ ಕೇಳುವೇನು, ದೈವ ದೇವರು ತಾಯಿ ತಂದೆ ಹೌದು.
ಹೌದು
ಹೌದು
ನಿನ್ನಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದು ಹೊರಗ ಹುಡುಕಿದ್ರಲ್ಲಿ ಸಿಗಬಹುದೇ?
ಅಂತ ಹಾಡ್ತಾಳ.
ಹೌದು ಹೌದು ಕೇಳ್ತಾಳ.
ಕೇಳ್ತಾಳ.
ಹಾ, ನನ್ನಲ್ಲಿ ದೇವ್ರದ ಅನ್ಬಿಡ.
ಹೌದು
ದೇವರ ಅದಾ ನಂತರ ಹಾಡ
ಹೌದ.
ಇಲ್ಲ ಅಂತಾರ ಹಾಡ.
ನಾ ಮಾತ್ರ ನಿನ್ನ ತೆಗೆದು ಹಾಡ್ತೀನಿ ನೋಡ.
ಹೌದು
ಮೊದಲ ಹೇಳಿ ನೋಡಿ ಕರಾರ ಸಿರಿಗೆ ದೋತ್ರಕ್ಕೆ ಭೇಟಿ ಆಗವಂಗಿಲ್ಲ, ಬ್ಯಾತಾನ ಬ್ಯಾಸ್ಗೋ ತಗೋದು ಅಂತ ಹೇಳಿ.
ಹಾ, ಬಡ್ಡಿ ಬಡ್ಡಿ ಪದಕ ಹೇಳಿನ ಈ ಮಾತು ನಿನಗ.
ಹಾ ಹಾ ಮಲ್ಲ ಸಖ್ಯನಾಗ ಅಂದಳಕ್ಕಿ ಏನಂದ್ಲು?
ಹೌದು, ಏನಂದ
ಕತ್ತಲ ಸೀರೆ ಮಾಡಿ ಬೆಳಕ ಕುಂಸ ಮಾಡಿ ತೊಟ್ಟ ತೊಳ ತುರ್ತಿ.
ಒಳ್ಳೆ ನೆನಪು ಮಾಡಿದ ಅದನ್ನ.
ಹಾ ಹಾ
ಕತ್ತಲ ಶಿರಿನ ಕತ್ಲಂಗಾತು, ಬೆಳಕ ಕುಬಿಸಂಗಾತ.
ಹೌದು
ಅದ್ರ ದಿನಸ ಯಾವ್ದಿತ್ತು?
ಹೌದಲ್ಲ, ಬೆಳಕ್ ಸಾಣದಲ್ಲ
ಶಿರಿ ಕತ್ತಲ ಮಾಡಿ ಬೆಳಕ ಕುಬಸ ಮಾಡಿ ತೊಟ್ಟ ತೋರುತ್ತಿರ್ತಿ ಅಂತ ಹಾಡಿದೆ.
ಹಾಡಿಲ್ಲಲ್ಲ.
ನಿನ್ನ ಬಾಯಾಗ ಹಾಡಕಟ್ಟ ಈಜಿ ಐತೆ ಅದ.
ಹೌದ್ಲ,
ಆ ಶೀರಿನ ಹೆಂಗ್ ಕತ್ಲಾತು, ಬೆಳಕ ಕುಬಸ ಹೆಂಗ ಆತದ? ಅದ್ರ ಸ್ವಲ್ಪ ಬಿಡಿಸಿ ಹೇಳ್ತೇನ
ಅದನ್ನ ಕುಬ್ಸ ತಲೆ ತೊಟ್ಕೋಬೇಕಾಗಿತ್ತು.
ತೆಳಗ
ಹಾ ಹಾ
ಹೆಂಗ ಬರ್ತತ್ರಿ?
ಬರುದಿಲ್ಲ ಹಂಗಾರ.
ಬರುದು ಹಂಗದ.
ಅದಕ್ಕ ಕತ್ಲ ಯಾವಾಗೂ ತೆಳಗ, ಬೆಳಕ ಮ್ಯಾಗ.
ಹಾ, ಹೌದ್
ಅದಕ್ಕ ಅವ್ ಕೈ ಮಾಡವ್ ತಪ್ಪು ಮಾಡಿರುದಿಲ್ಲ ಅದನ್ನ.
ಹೌದ್ ಹೌದ್.
ಅದಕ್ಕ ಕತ್ತಲ ಸೀರೆ ಉಟ್ಟು ಬೆಳಕ ಕುಬ್ಸ ತೊಟ್ಟು ತೊಟ್ಟ ತೋಳ ತುರ್ತಿ ಅಂದ ನಾವ.
ಹಾ ಹಾ, ತೋಟ ತೋತಿರ್ತಿ ಐತಿ ಸ್ವಭಾವ ಕರೆ ಐತಿ.
ಹಂಗ ಈಕಿ ಕೆಳಗ ಯಾವಾಗ ನಾವ್ ಮ್ಯಾಗ.
ಆ ಕುಬಸನ ಹೆಂಗ ಬೆಳಕಾತ?
ಹೌದಲ್ಲ, ಬೆಳಕ್ ಬೇಕಲ್ಲ, ಮತ್ ಬೆಳಕಿಲ್ಲ
ಏನ ಕುಬಸ್ ಕುಬಸ್ ಆಗಿ ಹೋಗತ್ತೋ, ಏನೋ ನಮ್ಮ ಅಪ್ಪನ ಬೆಳಕು ಕೊಡೋತು
ಯಾಕೆ ಕೊಡಿಯತ್ಲ ಹಂಗ್ಯಾಂಗ ಆಕತ್ತಮ್ಮ.
ಏ ಕುಡಿದಾಗ ಆಗ್ಬೇಕಲ್ಲ ಬೆಳಕ್ ಹಂಗ ಬರ್ತದ.
ನೋಡ್ ಬಾಳ ಹುಷಾರಿ ಹಾಡತ್ತ.
ಹಾ ಹಾ ಹಾ
ಅದ ಕುಬ್ಸ ಹೋಗ್ತಮ್ಮ ಸಿಂಪಿಯಾನ ಇವ್ರು ಶೆಡ್ಜಿಯವ್ರ ಅಂಗಡಿಗೆ ಹೋಗಿ ಕುಬ್ಸ ತರಾಕ.
ಹಾ ಹಾ, ಅವೇನ್ ಮಾಡ್ತಾನು?
ಶೆಡ್ಜಿ ಏನ್ ಮಾಡ್ತಾನ ಗೊತ್ತೇನ? ಚಕ್ ಚೌಕ್ ಕತ್ತರಿಸ್ತಾನ ಒಂದು ಕಟ್ಗಿ, ಹೊಳ್ಳಿ ಅದನ್ನ ಚಕ್ ಚೌಕ ಮಾಡಿಸ್ತಾನ.
ಕತ್ತರ್ಸಿ. ಹಾ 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 ಹಾ
ಹೊಳ್ಳಿ ಅದನ್ನ ಏನ್ ಮಾಡ್ತಾನ ಗೊತ್ತನ? ಹಾಳೆ ಕಟ್ಟು ಮುಂದ ತ್ರಿಕೋಣ ಮಣಿಸ್ಕೊಂಡ್ ಹಾಳೆ ಸುತ್ತ ಕೊಡ್ತಾನ.
ಹಾ ಹಾ, ಕುಬ್ಸ.
ಹೌದು, ಅದನ್ನ ಚಿಂಪಿಯಾನ ಅಂತೇಳಿ ಒಯ್ಲಿ ಹಂಗ.
ಹಾ ಹಾ, ಹೌದ್. ನಾವೇನ್ ಮಾಡ್ತಾನ ಚಿಪ್ಪಿಗೆ?
ಚಿಂಪಿಗೆ ಏನ್ ಮಾಡ್ತಾನ ಗೊತ್ತನ?
ಹಾ ಹಾ, ಎಲ್ಲಿ?
ತ್ರಿಕೋಣ ಕತ್ತರಿಸ್ತಾನ ಬಗಲಾಗ.
ಅಲ್ಲೇ ಯಾಕೆ ಬಂತ? ಹಿಂದ ಮುಂದೆ ಜಾಗ ಇದ್ರಕ್ಕಿಲ್ಲೇನು?
ಬೆನ್ನ ಮ್ಯಾಗಿತ್ತ, ಎದಿ ಮ್ಯಾಗಿತ್ತ, ಮ್ಯಾಗ ತೋಳ ಮ್ಯಾಲಿತ್ತ, ಎಲ್ಲ ಬಿಟ್ಟು ಬಗಲಾಗ ಯಾಕೆ ಬಂತ ಅಲ್ಲಿ?
ನೋಡ್ರಿ ಗೊತ್ತಾಗತ್ ಬೆಳಕ.
ಹೇಳ್ತಾಳ ಹೇಳ್ತಾಳ.
ಗ್ರಾಮದವರೆಲ್ಲ ಹಾಡಲಾಕ ಕರ್ಸರ ನಮಗ. ಹಾ ಹಾಡಿನರ್ಥ ಹಾಡಿನ ಮುಖದಾಗ ಸಿಕ್ಕ ಬಿದ್ದೈತಿ. ಸಿಕ್ಕಿದ ಹುಸುಗೋಬೇಕ ಅನ್ನದ್ರ ಒಳಗ ಗದ್ದಲ ಬ್ಯಾರೆ ಎದ್ದೈತಿ. ಗದ್ದಲ ಗುದಲಿಂಗಪ್ಪನ ಜೀವಂತ ದೇವರ ಇವ್ರನ್ನ ಗುದ್ದೈತಿ. ಏ ಇದ್ದ ದೇವರ ಇದ್ದಲ್ಲಿ ಮರ್ತ ಬಿದ್ದ ದೇವರ ಮುದ್ದಲ ಮುಳುಗು ಹೊತ್ತ ಬಂದವ ಎಂತ ಪದ್ಧತಿ.
ಆಗಿ ಆಗ ಆಗಿ ಆಗ ಆಗಿಯ
ಹೌದು, ಮುದ್ದಲ ಮುಳುಗು ಹೊತ್ತ ಬಂದವ ಎಂತ
ಪದ್ಧತಿ ಆಗಿ ಆಗ ಆಗಿ ಆಗ
ಏ ಪದ್ಧತಿ ಅಂತ ಮುಳುಗಿ ಹೋತ ಮುದ್ದತಿ ಮಾತ್ರ ಸಮೇತ ಬಂತು. ಆ ಮಾಯದ ಬಲಿಯ ಜಗತ್ತಕ್ಕೆಲ್ಲ ಸುತ್ತ ಹಾಕೇತಿ. ಮಾಯದ ಏಳು ಪರದಿ ಒಳಗ ಹೇಸಿ ಮನಸ ಹೊಕ್ಕೈತಿ. ಕಾಯ್ದೆ ನ್ಯಾಯ ಮಾಡೋ ಪುಣ್ಯತ್ಮಗ ಕಾಲ ಸಿಕ್ಕೈತಿ. ಏ ಸಿಕ್ಕ ದಿನಸ ಕಳೆದರ ಹೋತು, ಕಳೆದರ ಉಳಿದರ ಮುಕ್ತಿಯಾತು. ಉಳಿದ ವಸ್ತು ಉಳಿದಾಗ ಉಳಿದ ಬಹಳ ಜಾಕೈತಿ. ಹೌದು, ಉಳಿದ ವಸ್ತು ಉಳಿದಾಗ ಉಳಿತ ಬಹಳ ಜಾಕೈತಿ. ಹೇ ಜಾಕಿಲಿ ಇರುವ ಮಾತವಿದು ಬೇಕಾದವರಿಗೆ ಸಲ್ಲಬಹುದು. ಆ ಬ್ಯಾಡ ಅನ್ನೋ ಬಡವಗ ಬರ್ತವೆ ಎಂದ ಹಿಂಗೈತಿ. ಬಡವ ದುಡ್ದು ಕೋಲಿನ ಕುಳಿತ ವಿಧಿನ ನುಂಗೈತಿ. ನುಂಗಿದ ಬಳಕ ಯಾರನ್ನ ಕೇಳಬೇಕು ನಿಮ್ಗೆ ಐತಿ. ಏ ಹಂಗು ಹಿಂಗು ಅಣಲಿಕ್ಕೇನ ಹೆಂಗನಾದರ ಗೆದ್ದವ ನಾನು. ಮಂಗನಾಗ ಶಂಗ ಸಗ ಒಂದೇ ಲಿಂಗ ಐತಿ. ಹೌದು, ಮಂಗನಾಗ ಶಂಗ ಸಗ ಒಂದೇ ಲಿಂಗ ಐತಿ. ಮಂಗನಾಗೆ ಶಂಗ ಸಗ ಒಂದೇ ಲಿಂಗ ಐತಿ ನನ್ನ ಕವಿ.
ಹೌದಲ್ಲ?
ಯಾಕಂದಾನು ಅಂದಾನ ಯಾಕ?
ಯಾಕಂದ ನಾನು ಏನ್ ಕಾರಣ? ಹ್ಮ್ ಹ್ಮ್
ಮಂಗನಾಗೆ ಶಂಗ ಸಗ ಒಂದೇ ಲಿಂಗ ಐತಿ.
ಹ್ಮ್ ಹ್ಮ್ ಒಂದ ಲಿಂಗ ಜೊತೆ ನೀವು ಹೇಳ್ತೀರಿ,
ಹೌದು.
ಹಾ ಹಾ
ನಾನ್ ನೋಡಿನಿ ಬ್ಯಾರೆ ಬೇರೆ ಕಂಡ ನನಗ.
ಆ ಯಾವಾರ ಬೇರೆ ತಮ್ಮ, ಅದಕ್ಕೆ ಹೆಚ್ಚಬೇಡ.
ಹ್ಮ್ ಹಾ ಹೌದಿಲ್ಲ?
ಅವ್ರ ಯಾವಾರ ಬೇರೆ ಐತಿ. ಹೌದು
ಅದಕ್ಕೆ ನೀವು ಒಂದ ಲಿಂಗ ಐತಿ ಅಂತ ಕೇಳ್ತೀರಿ ಮಂಗನಾಗೆ ಶಂಕಸಗ.
ಹೌದು.
ಅವರು ಹೇಳ್ತಾರ ಬಂದ್ ನಮಗ್ ಒಂದ ಲಿಂಗ ಕತ್ಯಾನ ಇಂತದ್ಕ ಕತ್ಯಾನ ನಾವ್ ಹಿಂಗ್ ಮಾಡಿ ಕಾರ್ಬಾರ ಅಂತ ಹೇಳ್ತಾರ.
ಹಾ ಹಾ ಹೌದೌದು.
ಹ್ಮ್ ಶಾನ್ಯಾರದಾರ ಮೂರು ಮಂದಿ ಇದ್ರು ಮೂರು ಮಂದಿ.
ಶಾಲೆ ಯಾರು ಬರಂಗ ನೋಡು ನಾವು. ಯಾಕೆ ನಿನಗ ಒಂದ ಲಿಂಗ ಬಂದ ಕೆಲಸ ಒಂದು ಬಂದದ್ದು ಲಿಂಗ.
ಹಾ ಹಾ
ಆ ಲಿಂಗ ಅಂದ್ರೆ ನಿನಗೆ ಏನು?
ಲಿಂಗ ಅಂದ್ರೆ ಏನಂತೀರಿ?
ಹೌದು,
ಫಲ ಕಟ್ಟಿದ್ದು ಮತ್ತೇನ್ ಮತ್ ಅಂದ್ಬಿಟ್ರೆ ಏನಂತೀವಿ?
ಯಾವಾರ ಬೇರೆ ತಮ್ಮ ಪರಕಚ್ಚ
ಹಾ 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 ಹೇಳ್ತಾರ ಹೇಳ್ತಾರ.
ಲಿಂಗ ಇಲ್ಲದ ಅರವತ್ತವಿದ್ದ ಬೈಗೆ ಕರ್ಕೊಂಡ ಹೋದ ಗವಿಗೆ ಮುರುವ ಸುದ್ದಿ ಕಿವಿಗೆ ಕದರ ಮೈಲಿಗೆ
ಮೈಲಿಗೆ ಮೈಲಿಗೆ
ಇದು ಹೆಂಗ ತುಳಿತ ಪ್ಯಾಲಿಗೆ
ಅಗಿಯ ಅಗಿಯ
ಪ್ಯಾಲಿ ಕರೆದ ಒಯ್ದಾರ ದೇವರ ಕೋಲಿಗೆ ಒಲ್ಲಂದ್ರ ಬಾಲಿಗೆ ಬಿದ್ದಿತ್ತ ಕಾಲಿಗೆ
ಅತಿತ ಕೂಗಿ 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 ಕೂಗಿ
ಕೂಟ ಕೂಡಲಾರದಿಕ್ಕಿ ಬಸರಾಗಿ.
ಅಗಿಯ ಅಗಿಯ ಅಗಿಯ
ಏ ಬಸರಾದಕಿ ಬಸರಾದ ಕಸರು ಸೇರಿತ ಗುರು ಬಸವಗ.
ಏನಂದಿ?
ಬಸರಾದಾಕಿ ಬಸರಾದ ಕಸರು ಸೇರಿತ ಗುರು ಬಸವಗ.
ನಮ್ಮನ್ನು ಹುಚ್ಚಿಡ್ಸಿ ಅಂತ ನಾನಿ
ನಾ ಅನ್ನಕತ್ತಿಲ್ಲ, ಕೈ ಮಾಡಿ ಇಟ್ಟ ನಿಂಗ
ಆಗಲ್ದಾಕ ನಮ್ಮನ್ನು ಹುಚ್ಚಿಡಿಸ್ತಿ ಅಂತ ಅಂತ ಹೌದಿಲ್ಲ? ಬಸರಾದಕ್ಕೆ ಬಸರಾದ ಕಸರ್ ಸೇರ್ತು ಗುರು ಬಸವಾಗ ಅಂದ್ರ ತಪ್ಪಿನಾಕಿ ಬಸರಾದ ತಾದಕ್ಕೆ ಹೊಟ್ಟೆ ಕೂಸ್ ಬೋತತನ.
ಕೇಳ್ಬೇಕತ್ತಿಲ್ಲ,
ಅದನ್ನ ನಾನು ಕೇಳಕತ್ತೀನಿ.
ಕೇಳಲ್ಲ ಅದನ್ನ ಕೇಳ.
ಹೌದಿಲ್ಲ?
ಹೌದು
ಬಸರಾದಕ್ಕೆ ಬಸರಾದ ಕಸರ್ ಸೇರ್ತು ಗುರು ಬಸವಾಗ ಅಂದ್ರ ಯಾರು ಬಸರಿರ್ತಾರ ಹೊಟ್ಟೆಗಟ್ಟ ಕೂಸು ಬೆಳಿಬೇಕದ.
ಹೌದು ಹೌದು, ಅಲ್ಲೇ ಉಳ್ಕೋಬೇಕು.
ಹಾ, ಅಲ್ಲೇ ತಗೋಲಿಕ್ ಮತ್ತೆ ತಾಳಾಕಿ ಹೊಟ್ಟೆಗೆ ಯಾಕೆ ಉಳ್ಕೋತಿ ಅಂತ ಕೇಳಕತ್ತನ.
ಉಳ್ಕಾಕದ ಸಣ್ಣಾಗಿ.
ನಿನ್ನ ಅಲ್ಲ ಅಕ್ಕಿನ ಕೇಳ್ತಾನ ಬಂದ ಆಕೆ ಹೇಳ್ತಾನ.
ಹಾ, ಎಲ್ಲಿ ನನ್ನ ಕೇಳ್ತಾನ ಮಾಡ್ತೀವಲ್ಲ.
ಹಾ, ಮತ್ ನಿನಗೇನ್ ಗೊತ್ತಾದ್ರು ಸಾಬರಿ.
ಹೌದೌದು.
ಹೌದಿಲ್ಲ? ಹೇಳ್ತಾಳ ನೋಡಕ್ಕೆ, ಏನಿಗೆ ಸತ್ತಾರ ಕೋಟಿ ಮಂದಿ, ಮಣ್ಣಿಗೆ ಸತ್ತಾರ ಕೋಟಿ ಮಂದಿ, ನಿನಗಾಗಿ ಸತ್ತಾರ ಒಬ್ಬರು ಕಾಣಲಿಲ್ಲ ರಾಮನಾಥ ಅಂತ.
ಹಾ ಹಾ ಹಾ. ಏ ಹುಚ್ಚಿ, ನಾವು ಕೊಲ್ಲವ್ರಲ್ಲ,
ಹಾ
ಬೀಜ ಬಿತ್ಕೋತ ಹೋಗೋರು ನಾವು.
ಬಿತ್ಕೊಂಡ್ ಹೋಗಾರ ನಾವು.
ಫಲ ಪಡ ಯಾರಲ್ಲ ಅವ, ಫಲ ಪಡ ಬಿತ್ತ ಅಂತ ತ್ರಾಸ ಆಕತ್ ಮನುಷ್ಯಾಗ.
ಯಾ ಹೌದು, ಬೀಜ ಬಿತ್ಕೊಂಡ್ ಹೋಗಾರ ನಾವು.
ಹೌದಿಲ್ಲ? ದಂಡಿ ಕಡೆ ಒಂದ್ ಆ ಕಡೆ ಇದ್ರ ಒಂದು ಹೊಳಿ ಹೊಳಿ ಸರಿ ಸಿಡದ ಮತ್ತ ಅಲ್ಲಿ ಒಂದ್ ಆ ಕಡೆ ಆಕೈತಿ ಅಂತ ಬಿತ್ಕೋತ ಹೋಗಾರ ನಾವು.
ಹಾ ಹಾ ಹೌದು. ಯಾರಿಗೇನು ಕೊಟ್ಟ ನಿಮ್ಮ ಅಪ್ಪ?
ಹಾ ಹಾ, ಯಾರಿಗೇನ್ ಮಾಡ್ಯಾನ?
ಯಾರಿಗೇನು ಮಾಡ್ಯ? ನಾವಂಗ ತೊಡಾಕ ಮೈಯಾಗ ಅರಿವಿಲ್ಲ, ಹುಲಿ ಚರ್ಮ ಸುತ್ಕೊಂಡ್ ನಿಂತಾನ.
ಹೌದ್. ಹಾ,
ಏ ಹುಚ್ಚಿ, ನೀ ಹಂಗ ಭಕ್ತಿ ಇಟ್ಟಿಲ್ಲ ಅವ್ರ ಮ್ಯಾಲ.
ನಿನ್ಗ ಅವನು ಸಬರಿನ ಗೊತ್ತಿಲ್ಲ.
ನಿಮ್ಮ ಅವರಿಗೆ ಎಂತೆಂತಾರು ಬಂದು ಸ್ವತಃ ಬಂದು ಭೇಟಿ ಕೊಟ್ಟಾನ.
ಯಾರ್ಯಾರಿಗೆ ಕೊಟ್ಟಾನ?
ಕೊಟ್ಟಾರಲ್ಲ
ಇವ್ರು ಹೇಮ್ ರೆಡ್ಡಿ ಮಲ್ಲ ಮಗ, ಇವ್ರ ಇವ್ರೊಳಗ ಮತ್ತ ಅತ್ತಿನ ಏನಾರ ಕಾರ್ತಿದ್ರ
ಹಾ ಹೌದು
ಕಾಡ್ತಿದ್ರಲ್ಲ.
ಚಂಚಾನ ದನ ಕಾಯ್ಬೇಕ,
ಹೌದು
ಹಾ ಹಾ,
ಆಕಿಗೆ ಹಲಸಿನ ಅಂಗುಲಿ ಕಟ್ಬೇಕು ಬುತ್ತಿ.
ಹೌದು.
ಹೌದೌದ.
ಏಮ್ ರೆಡಿ ಮಲ್ಲಮ್ಮಗ
ನಮ್ಮವ್ರು ಯಾರು ಕಾಡಿಲ್ಲ, ಮತ್ ಇವ್ರ ಕಾಡ್ಯಾರ.
ಹೆಣ್ಮಕ್ಳನ್ನ ಕಡೆ ಹೆಣ್ಮಕ್ಳನ್ನ.
ಹಾ,
ಹೌದು,
ಹೆಂಗ್ ಶಿವಸೂರ ಕಾಡ್ಯಾರ.
ಕಾಡ್ಬೇಕ ದನ, ಚಂಚನ ದನ ಕಾಕೊಂಡು ಬಂದು ಹತ್ತು ಮನಿ ಒಂದು ಚೀಲ ಜಾಗ ಹೋಗ್ಯಾರ ಬೀಸಾಕ ಆಕಿಗೆ.
ಬಿಸಿ ಇಟ್ಟ ಮಾಡ್ಕೋಬೇಕು.
ಬೀಸಿ ಸಿಟ್ಟ ಮಲ್ಕೋಬೇಕು.
ಹೌದು,
ಹೌದ್ ಹೌದ.
ಬೀಸಿ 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 ಬ್ಯಾಸರಾಗಿ ಮಲ್ಲಮ್ಮ ಮಲ್ಕೊಂಡಿದ್ಲ ಅಲ್ಲೇ.
ಹ್ಯಾಂಗ ಮಾಡ್ಕೊಂತ ತಮ್ಮ ಕೈಯಾಗ ಬಿಸಿ ಕಲ್ಲಿನ ಗೂಟ್ ಹಂಗ ಇತ್ತು.
ಭಗವಂತ ಗೊತ್ತಾತ.
ನಿದ್ದೆ ಎದ್ದಿತ್ತಿಕ್ಕಿಗೆ ಮಲ್ಲಮ್ಮಗ.
ಹೌದು,
ಗುಳ್ಳಿ ಅದ್ದ.
ಹಾ ಹಾ ಮಾಡ್ಕೊಂಡಿದ್ಲು ಭಗವಂತರು ನೋಡ್ರಿ ಮಲ್ಲಿಕಾರ್ಜುನ ಆಗಿ ಸಾಕ್ಷಾತ್ ಭಗವಂತ ತಯ ಮಾಡಿದ.
ಏನ್ ಮಾಡಿದ?
ಅಷ್ಟು ಬೀಸಿ ಅದನ್ನ ಹಿಟ್ಟು ಬುಟ್ಟ್ಯಾಗ ತುಂಬಿ ಇವ್ರಿಗೆ ಮಲ್ಲಮ್ಮ ಕೇಳ್ತಾನ, ಮಲ್ಲಮ್ಮ ನಿನ್ನ ಭಕ್ತಿಗೆ ಮೆಚ್ಚಿನ, ಇವತ್ತು ಏನು ಬೇಡ್ತಿ ಬೇಡ, ನೀ ಬೇಡಿದ ಕೊಡ್ತಂತಾನ
ಹಾ, ಹಿಂದಿಗೆ ಏನ್ ಬೇಡ್ತಿ ಬೇಡ ಹಿಂದಿಗೆ ಕೊಡ್ತೀನಿ ಅಂತಂದ.
ಕೊಡ್ತಂತಾನ ನಮ್ಮ ಭಗವಂತ.
ಹೌದು,
ಹೌದು ಹೌದು ಹೌದು.
ಇವ್ರು ಹುಚ್ಚ ಮಲ್ಲಮ್ಮ ಏನ್ ಬೇಡ್ಬೇಕ್ರಿ?
ಏನ್ ಬೇಡ್ಕೊಂಡ್ಲು?
ಇಡೀ ಹೊಲಿ ಹನ್ನೆರಡು ಜಾತಿಗೆ ಬರ್ತಾರ ಬರುವಾರ ಅಂತ ಬೇಡ್ಕೊಲಿಲ್ಲ. ಇದು ಮಳ್ಳ ಹೆಣ್ಮಗಳ್ರಿ, ಇದ್ರ ಬುದ್ಧಿ ಮೊಣಕಾಲ್ ಚಾದೈತಿ.
ಏನ್ ಬೇಡ್ಕೊಂತ ಮತ್ತ? ಹೌದು,
ನನ್ನ ರಡ್ಡಿ ಜಾತಿ ಎಲ್ಲೆಲ್ಲೂ ಬರ್ತಾರ ಬರುವಾರ ಅಂತ ಬೇಡ್ಕೊಂಡ್ಬಿಟ್ಲು.
ನೋಡಿ ಹೆಂಗೈತಿ ಹೆಣ್ಮಕ್ಳಲ್ಲಿ ಪದ್ಧತಿ ನೋಡು.
ಸ್ವತಃ ಸ್ವತಃ ಬಂದ ಭಗವಂತ ಭೇಟಿಯಾಗ್ಯಾನ.
ಹಾ ಹಾ.
ಅಂದ್ರ ಏನ್ ಮಾಡ್ಕೊಂಡ ಮಲ್ಲಮ್ಮ, ಈ ಹೊಲಿ ಹನ್ನೆರಡು ಜಾತಿಗೆ ಬರ್ತಾನೆ ಬರ್ಬಾರ್ದು ಅಂದಿದ್ರೆ ಏನಾಕಿತ್ತಂತ.
ಹಾ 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 ಹೌದ್ ಹೌದು,
ಈ ನನ್ನ ರೆಡ್ಡಿ ಜಾತಿಗೆ ಅಟ್ಟ ಎಂದೆಂದಿಗೆ ಬರ್ತಾನೆ ಬರಬಾರ್ದು ಅಂದ.
ಚಟ ಸುಮಾರು
ಅಂದ್ರೆ ಇಡೀ ಇಡೀ ಜಾತಿಗೆ ಬರಬಾರ್ದ ಬರ್ತಾನೆ ಬರಬಾರ್ದು ಅಂದ್ರೆ ಈಕಿನ ಬಾಯಾಗ ಮುಳ್ಳು ಹೊಡ್ತಿದ್ರ ಎಲ್ಲಾರು ಕೂಡ್ಕೊಂಡು ಎಂತೋ ಜಾತಿ ಅವರೆಲ್ಲ.
ಹಂಗೇನಿಲ್ಲ ತಮ್ಮ. ಮಲ್ಲಮ್ಮಗ ಹಂಗಾಗೈತೆ.
ಹಾ
ಮಾರ್ಕಂಡ್ಯಾಗ ಯಮ ತಗೊಂಡು ಹೋಗುವಾಗ ಏನೇನ್ ದಗದ ಮಾಡ್ಯಾನ್ರಿ
ಹಾ ಹೌದು,
ಅದ್ಯಾಕೆ ಇವ್ರು ಅವ್ನು ಹಿರಿಯಾಣ ಒಬ್ರು ತಗೊಂಡ್ ಹೋಗಿದ್ಲ.
ಯಾರ್ದ?
ಇವ್ರು ಒಬ್ಬ ಹೋಗಿ ಸತ್ಕೊಂಡು ನಾಳೆ ಪ್ರಾಣ ಪಡ್ಕೊಂಡ್ ಬಂದಾಳ.
ಹಾ ಹಾ
ಹಾ, ಮತ್ತ ಆಕಿ ಆಕಿಗೂ ಕೊಟ್ಟಿಲ್ಲ, ನಮ್ಮ ಪರಮಾತ್ಮ ಕೊಟ್ಟಾನ, ನಿಮ್ಮ ಅವ್ವ ಕೊಟ್ಟಾಳ.
ಪರಮಾತ್ಮನ ಕೊಡ್ಬೇಕಲ್ಲ
ಅಪ್ಪನ ಕೊಟ್ಟಾನ.
ಯಮನ್ ಕೂಡ ಹೋರಿಯಾಡಿ, ಯಮನ್ ಕಾಲ್ ಮೇಲೆ ಬಿದ್ದು ಹೊಳ್ಯಾಡಿ.
ಹಾ ಹಾ ಹೌದು
ಹೌದಿಲ್ಲ?
ದೇವಿ.
ಪರಮಾತ್ಮ ಇವ್ನು ತಗೊಂಡು ಹೋದ ಅಂದ್ರೆ ನಾನು ರಾಣಿ ತನ ಬರ್ತತಿ, ನನ್ನ ಮುತ್ತತನ ಹೋಗತಿ ಅಂತ ತಿಳ್ಕೊಂಡು ಏನ್ ಮಾಡಿಳು?
ಹೌದು. ಏನ್ ಮಾಡಿಲ್ಲ?
ಹೋಗಿ ಅವನ ಪಾಲ್ ಮೇಲೆ ಬಿದ್ದು, ಕಾಲ್ ಮೇಲೆ ಬಿದ್ದ ಸ್ವತಃ ಬ್ರಹ್ಮನ್ ಕೂಡ ಹೊರಿಯಾಡಿ ಸತ್ ಗಂಡನ ಹೊಡಬಳ್ ಕೊಟ್ಟಾನ ಗಂಡ.
ಹಾ ಹಾ ಹೌದು
ನಮ್ ನಮ್ಮ ಅಪ್ಪ ನೀನು, ನಮ್ಮ ಅಪ್ಪ ನೀನು ಕೊಟ್ಟಾನ ಹೊಡಬಳ್.
ಹೌದು ಹೌದು. ಹಾ ಹೊರಮಲ್ ಕೊಟ್ಟಾನ.
ನಿಮ್ಮ ಅವ್ವಾರ ಯಾರ ಕೊಟ್ಟಾರೋ ಅಂತ ಚಲೋ ಇದ್ದಾಕಿದ್ಲ ನಿಮ್ಮ ಅವ್ವ ಇದ್ರು ಆದ್ರ ಹೋಗೋಲಕ್ಕ ಅಂತೇಳಿ ಮತ್ತೊಬ್ಬ ನೂರ ಅವ್ನು ಯಾವನಾರ ಆಗ್ಬೇಕಾಗಿತ್ತು.
ಹೌದು,
ಮುಕ್ಕಾದ ಗಡಿಗೆ ಆಕತಿ,
ಹಂಗಂಗ ಆಯ್ತು ಕೆಲಸ ಬರುದಿಲ್ಲ.
ಹಂಗಾಗುದಲ್ಲ, ಹುಡುಕಿ ಆಕತಿ ಅದು ಹೊಳ್ಳಿ.
ಸಣ್ಣ ಹುಡುಗ ಸಿದ್ದರಾಮೇಶ್ವರ ಶ್ರೀಸಲ ಕೋವಾಗ ಹಾರ ಜಿಗಾಗ ಪ್ರಾಣ ಕೊಡಾಕ ಹೋದ.
ಹೌದು
ಹೌದ್ಲಾ?
ಸ್ವತಃ ನಮ್ಮ ಅಪ್ಪ ಮಲ್ಲ ಹೋಗಿ ತೆಕ್ಕಾದಾನ.
ಹಾ ಹಾ ಹಾ.
ಹೌದು
ಇಂಥ ಕೆಲಸ ನಿಗಿತ್ತ ನಿಮಗ?
ಇವ್ರ ಗಂಡ ಸುಖ ಗೊತ್ತಿಲ್ಲ, ಗಂಡನ ನೀವು.
ಏನು ಕೊಟ್ಟಿ ಏನು ಕೊಟ್ಟಿ ರುಚಿ ಅವನ ನಿರ್ವ ಇಲ್ಲ. ಆಮೇಲೆ ಹುಲ್ಕಡ್ಡಿ ಈಗ ನೀವು ಹುಲ್ಕಡ್ಡಿ ಅವನ ಆಜ್ಞೆ ಇಲ್ಲದ ನಿನಗ್ ಗೊತ್ತಿಲ್ಲ ಅದ, ನಿನಗ್ ತಿಳಿಸ್ ಮಾತಾಡಕತ್ತಿ.
ಹೌದು
ಹೌದ್ಲಾ? ಅದಕ್ಕೆ ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ತಾಳ ಮೊಣಕಾಲ್ತಾಳ ಅಂತ ಹಗಲಲ್ಲ ಅಂತೀರಿ ನೀವು.
ಆಹಾ,
ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ತಾಳ ಇರ್ಲಿ ಅಂತ ಯಾರು ನಿಮ್ಗೆ ಶ್ರಾಪ್ ಕೊಟ್ಟಾರ?
ಇಲ್ಲಿಗೆ ಹೋದ್ರೆ ನೀವು?
ನಮ್ಮ ಅಪ್ಪ ಕೊಟ್ಟಾರು, ನಿಮ್ಮ ಅವ್ವ ಕೊಟ್ಟಾಳು.
ಹೌದ್ ಹೌದ್.
ಹೌದಿಲ್ಲ? ನಿಮ್ಮ ಅವ್ವಾರಿಗಂತೂ ಕೊಡಕ್ ಸಾಧ್ಯ ಇಲ್ಲ ಅದನ್ನ.
ಆಹಾ ಕೊಟ್ಟಾನ.
ನಮ್ಮ ಅಪ್ಪನ ಕೊಟ್ಟಾನ. ಮೊಳ್ಳೆ ಸೂರ್ಯ ಯಾವಾಗ ನೀವು ಹಾಸಿಗೆ ಮಾಡ್ರಿ ಅಂದಾಗ ನಿಮ್ಮ ಬುದ್ಧಿ ಮೊಣಕಾಲ್ತಾಳ ಹೋರಿ ಅಂತಾರ ಶ್ರಾಪ್ ಕೊಟ್ಟಾನ.
ಆಹಾ, ನಿಮಗ ನೀವು ಅಂತದೇನು ಮಾಡಿದ್ರೆ ಅವ್ನು ಶ್ರಾಪ್ ಹೋಗ್ಬೇಕಾರ
ಹೌದು, ಅಂತದ್ ಏನ್ ಮಾಡಿದ್ರಿ? ಯಾರು ಕೊಟ್ಟಾರ ಶ್ರಾಪ?
ದೂರ ಐತೆ ಹಂಗೆ ಸಂಖ್ಯೆ ಮೀರೈತಿ.
ಮಗಳ.
ಅದನ್ನು ಹೇಳ್ತಾಳ ತಮ್ಮ, ಹಂಗ ಡಬ್ ಬಡಿಬ್ಯಾಡಿ.
ಏನಂತ? ಹಾ ಹಾ ಹೌದ್ ಹೌದು ಹಾ ಹಾ
ಅವ್ರವ್ ಹುಲಿ ಮ್ಯಾಲಂತ, ನಮ್ಮ ಅಪ್ಪ ಇಲಿ ಮ್ಯಾಲಂತ
ಯಾರಿಲ್ಲ ಅಂದ್ರ ಹಾ ಹೇಳಕತ್ತಾಳು.
ಜಿಗದ್ ಹೇಳಾಕತ್ತಾಳ.
ಹಾ ಹಾ
ನಿಮ್ಮವ್ವ ದುರ್ಗವ್ವ ದ್ಯಾಮವ್ವ ಕರಿಯವ್ವ ಕಾಳವ್ವ ನಿಂಗವ್ವ ನೀಲವ್ವ ಹುಲಿ ಮ್ಯಾಲೆ ಬರ್ಲಿ ಅಥವಾ ನವಿಲು ಮೇಲೆ ಬರ್ತಾರ ಬರ್ತಾರಿಲ್ಲ.
ಹಾ ಹಾ ಬರ್ತಾರ. ಹಾ ಹಾ
ನಾನು ನನ್ನ ಬವ್ವ ಬರ್ಕಿತ್ತ ಮುಂಚಿತವಾಗಿ ನಿಮ್ಮವ್ವನು ಆನೆ ಹಿಡಿತು ಎದ್ರ ಮೇಲೆ ಹತ್ತಿ ಬರ್ತಿದ್ಲು ನಿಮ್ಮವ್ವ. ನಾನು ತೊಗರು ಮುಗಳವನ, ನೀನು ತೊಗರು ಮುಗಳಕ್ಕೆ, ಹೌದಲ್ಲ?
ಹಾ ಹೌದು ಹೌದು
ನಾನು ನೀನು ಬವಾಗ ಬೀಳುಕಿತ್ತ ಮೊದಲ ಅವಾಗ ನಿಮ್ಮ ಅವನು ಆನೆ ಇರ್ಬೇಕಲ್ಲ.
ಹಾ ಹಾ ಆ ಇವ್ರವ ಇಲ್ಲ
ಇರ್ತಾಳ ಇರ್ಲಿ ಹಂಗಕತ್ತಿ ಹೇಳ್ತಾಳ ಆಕಿ ಇಲ್ಲರ ಅಂತ ಹೇಳ್ತಾಳ.
ನೋಡಿ ಏನ್ ಹಾಕತ್ ಹಾಕತ್ ಮುಂದೆ ಮುಂದೆ ನೋಡಿ ಏನಾಗತ್ತೆ.
ಅವಾಗ ನಮ್ಮವ್ವ ಅವಾಗ ಇಲ್ಲರ ಅಂತ ಹೇಳ್ತಾಳ, ಇದ್ ನಿಂತಾರ ಮ್ಯಾಲ ಮೆರ್ದ್ಲ ಅಂತ ಹೇಳ್ತಾಳ.
ಆಗ ಜಾವ ನಿಮ್ಮ ಅವ್ವ ಅದಾಳ ಅಂದ್ರ ನಿಮ್ಮ ಅವ್ವ ವಾಣಿ ಯಾವ್ದಿತ್ತಾಗ.
ಆಯ್ತು, ಯಾವ್ದು ನಿಮ್ಮ ಅವನು ಆನೆ ಅದ್ರ ಮೇಲೆ ಹತ್ತಿ ಮೆರ್ದಾಳ. ಈಗಂತೂ ಮೆರ್ತಾಳ ಬಿಡಿ, ನೌಲಿ ಮ್ಯಾಗ ಹತ್ತಿ ಮೆರ್ತಾಳು, ಹುಲಿ ಮ್ಯಾಗ ಹತ್ತಿ.
ಹಾ ಮತ್ತ ನನಗ ಆಗೋದಿಲ್ಲ ಅಂತ ಈ ನಾಗರಾಳ ಗ್ರಾಮದಾಗ ಹಂಗ ಬಗಲ್ ಎತ್ತಿ ಬಿಡ.
ಹ್ಮ್ ಹ್ಮ್
ಈ ಹಿರಿಯರ್ ಶರಣ ಆಗ ಹಂಗ ನನ್ ನನಗ ಬೇಡ, ನನಗ ಬೇಡ, ಶರಣ ಆಗಿಬಿಡು.
ಯಾಕಮ್ಮ ಹಂಗ ಬೇಡಪ್ಪ, ಹಂಗೇನ್ ಬೇಡ. ಹಾ
ಏನ್ ನನಗ್ ಗುರು ಕೊಟ್ಟಲ್ಲ ನಾ ಹೇಳೋ ಕಡೆಗೆ
ನಮ್ಮ ನಿಮ್ ನಮ್ಮ ಇದ್ರ ಮ್ಯಾಗ ಬೆಳೆದ್ಲು.
ನೋಡೋನು. ಹಾ
ನಿಮ್ಮ ಅಪ್ಪ ನೋಡ್ ದೊಡ್ಡವ ಇದ್ದವ, ಇದ ಸಣ್ಣ ಇಲ್ಲಿ ಕರಿಮಕ್ಕದ ಇಲ್ಲಿ ಅದ್ರ ಮ್ಯಾಗ ಹೆಂಗ್ ಹತ್ತಿ ಬಂದ ಅಂತ ಅವ್ನ್ ಕೇಳ್ತಾನ.
ಹಾ ಹಾ ಅದ್ರ ಮ್ಯಾಲ ಹತ್ತಿದವ್ರಿಗೆ ಬರ ಕಾರ್ ಐತಲ್ಲಿ.
ಕಡ್ಡಿ ಹಾಕವ.
ಹಾ ಹದಿನೆಂಟು ಸಾವಿರ ಗಾಂಧಾರ ಒಳಗ ಕೌಶಿ ಗಾಂಧಾರ ಅಂತಿದ್ದೆ.
ಹ್ಮ್ ಹಾ ಹಾ
ಒಬ್ಬ ಋಷಿ ಹೆಂಡತಿ ಮೇಲೆ ಮನಸ್ಸು ಮಾಡಿದ್ದ, ಇಲಿಯಾಗಿ ಇಲಿಯಾಗಿ ಆಟ ಆಡ್ಸಾತಿದ್ದ, ಮನಸ್ಸು ಮಾಡಿದ್ದ.
ಯಾರು ಋಷಿ? ಹಾ ಹಾ ಸಬ್ರಿ ಋಷಿ ಹೆಂಡತಿ ಮೇಲೆ ಮನಸ್ಸು ಮಾಡಿದ್ದವ.
ಹಾ
ಆಕಿ ಆಕಿನ ಕೆಡಿಸ್ಬೇಕಂತ ಆಕಿ ಕಾಲಾಗ ಅವ ಒಳಗ್ ಬಂದಾಗ ಇಲಿಯಾಗ ಅಡ್ಡಾಡುದು, ಅವ ಹೊರಗ್ ಹೋದಾಗ ಮನುಷ್ಯ ರೂಪಾಯಿಗೆ ಅಡ್ಡಾಡುದು.
ಹೌದ ಹೌದ.
ಅದನ್ನ ನೋಡಿದ ಭಗವಂತ
ಯಾವಾಗ ನಾನು ಹೆಂಡತಿ ಮ್ಯಾಲ ನೀನು ಇಲಿಯಾಗಿ ಮನಸ್ಸು ಮಾಡಿ ಅಂದ್ಮೇಲೆ ಮಗ ನಾನು ಕಾಯಿ ಮಿಲಿಯಾಗಿರುವ ನಾವು.
ಇಳಿಯತ್ ಶಾಪ್ ಕೊಟ್ಬಿಟ್ಟ.
ಹೌದು.
ಅವಾಗ ಹೊಕ್ಕತಿ ಏನು ಗೌಸ್ಗಂಧರ್ ಹೋಗ್ಕತಾನ ಗಣಪನ.
ಹಾ ಹಾ ಕೌಶಿಕಂದವ್ರು.
ಹಿಂಗ ಗಣಪ ಹಿಂಗಪ್ಪ ಯಪ್ಪ ಹಿಂಗಾತು, ಆ ಋಷಿ ಕೊಟ್ಟ ಶಾಪ ಅಂತ ಹುಸಿ ಹೋಗುದಿಲ್ಲ, ನನ್ ಕಾಯಂ ಇಲ್ಲಿ ಜನ್ಮ ಬಂದತಿ, ನಾ ಹೆಂಗ್ ಮಾಡ್ಲಿ ಪರಮಾತ್ಮ, ನೀನ್ ಹೆಂಗ್ ಹೊತ್ಕೊಂಡ ಅಲ್ಲಿ ಲಂಬೋದರ ಇಷ್ಟು ವಜ್ಜೆ ದಿನ ಆದ್ರ ಒಂದ್ ತಟ್ಕ ನೀ ಹಂಗ ನೋಡಿದ್ರ ಸಾವ್ತನಂತದ.
ಹಾ ಹಾ ಹೌದು. ಹಾ ಹಾ ಹೌದು. ಹಾ ಹಾ ಹೌದು. ಹಾ ಮುಂದ ನಿಮ್ ಗಣಪನ್ ತರುವಾಗ ರಗಡ ಗಂಡರು ಇದ್ದಿಲ್ಲ, ತರಬೇಕಾಗಿತ್ತು ದೋತ್ರ ಅಂಗಿ.
ಹಾ ಹಾ ಇರ್ಲಿ, ನಾ ಹೆಂಗ ಹೆಂಗ ನೀನ್ ಹೋಗ್ಲಿ ದೇವ್ರ ಅಂತದ.
ಹಾ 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 ಹಾ
ಅವಾಗ ನಾವ ಗಣಪ ಇರ್ಲಿಪ್ಪ ನಿನ್ ಮ್ಯಾಗ ದಾನ ಅನುಪ್ರಮಾಣ ಇರ್ತಾನ, ನಿನ್ ಬಿಟ್ಟು ತೆಳಗಾಡ್ಯಾರ ಮಹಾಪ್ರಮಾಣಕ್ಕನು ಎಲ್ಲಿ ನಾನು ಮೂರ್ತಿ ಇರ್ತೈತ ಅಲ್ಲಿ ನಿಂದು ಚಿತ್ರ ಇರ್ತೈತಿ, ನಿಂದು ಪೂಜಾ ಕತ್ತ ಇರ್ಲಿ ಅಂತ ಅನ್ನವ.
ಹೌದು ಹೌದು ಹೌದು. ಹಾ ಹಾ ಹೌದು ಹೌದು ಇಲ್ಲ ಅಂದ.
ಅವಾಗ ಆದ ಕಾರಣಕ್ಕ ಇನ್ನೂರ ಅವ್ನ್ ಇಲಿ ಇಲಿ ವಾಹನ ಆಗೈತಿ, ಆ ಇಲಿ ಮ್ಯಾಗ ಹತ್ತಿ ಬರ್ತಾನ ಗಣಪ.
ಹಾ ಹಾ ನೋಡ್ತಾನ.
ಇದ ಕಾರಣ ನೋಡ, ನಿಮ್ಮ ಅವನ ಕಾಲಾಗ ಅಡ್ಡಾಡ್ ಸಂಬಂಧನ ನಮ್ಮ ಅಪ್ಪ ಆ ಸ್ಟ್ರ್ಯಾಪ್ ಕೊಟ್ಟ, ಆ ಸ್ಟ್ರ್ಯಾಪಿನ ಸಂಬಂಧನ ಇಲಿ ವಾಹನ ಆಗ್ಯಾನ ನಾವು.
ಹಾ ಹಾ ಇಲಿವಾನ ಮಾಡ್ಕೊಂಡು ಗಣಪ ಕೌಶಿಗಂದವ್ರನ್ನ ಕೌಶಿಗಂದವ್ರ ಹೇತಿ ಬಂದಲ್ಲಿ ಹೇತಿ ಬಂದ ಭಗವಂತ ನನ್ನ ಗಂಡ ನೀವು ವಾಹನ ಮಾಡ್ಕೊಂಡು ಮತ್ ನನ್ನೇನ್ ಮಾಡಾಕಿ ನಂದೊಂದು ಗುರ್ತ ಉಳಿಸಲ
ಹಾ ಬಂದಳ ಹೋಸಲ.
ಅಂತ ಕೇಳೋಣ. ಏನ್ ಮಾಡುದು ಈರ್ಯಲ್ಲಿ ಇನ್ನೊಂದಂತೆ ಜಂಪರ್ ಪೀಸ್ ತಗಾರ ಕುಣಿಸ್ಬೇಕಂದ್ರೆ ತರ್ತಾರೆ ಗಣಪನ.
ಹಾ ಹಾ ಮಗಲ್ ಕಡೆ ಇವನ್ ಗಣಪನ ಮಗಲ್ ಕೈಲಿ ಅಂತ ಒಂದ್ ಜಾಪರ್ ಪೀಸ್ ಇಟ್ಟಾರ ಅಲ್ಲಿ, ಅದಕ್ಕೆ ನೀನ್ ನೀವೊಂದು ಗುರ್ತಿಲ್ಲ ಅಂತ ಇಟ್ಟಾರ.
ಹಾ
ಅದ್ರ ಸಂಬಂಧ ನಿನ್ ಗಣ ಜಂಪರ್ ಪೀಸ್.
ಯಾವಾಗ ಬೇರೆ ಬೇರೆ ಮತ್ತೆ ಅಡಿಗೆ ಮನೆ ತೋರ್ಸನ ಆಗತ್ತೆ.
ಏ ಬಸರಾದಾಕಿ ಬಸರಾದ ಕಸ ಸೇರಿತ ಗುರು ಬಸವಗ. ಹಾ ಹುಣ್ಣ ದೇವಿನ ಹೊಟ್ಟಿ ನಂಗ ಜೋತ ಬಿದ್ದೈತಿ.
ನಂಗ ಜೋತು ಬಿದ್ದೈತಿ.
ಶಾನ ಡಾಕ್ಟರ್ ಅಂದ್ರ ಮಾಯದ ಗಾಯ ಭೀಮು ಮುದ್ದತ್ತಿ ನೊಣ ಕರ್ಣ ನಾಸಿ ರಾವಳಿ ಧ್ಯಾನಿಗ ಮುಳುಮುಳುಗೆದ್ದೈತಿ. ಆ ಇದ್ದ ದೇವರ ಇದ್ದರೆ ಮರ್ತ ಬಿದ್ದ ದೇವರ ನೆನೆಸುವುದಾತು ಮುದ್ದಲ ಮುಳುಗು ಹೊತ್ತ ಬಂದವ ಎಂತ ಪದ್ಧತಿ. ಹೇ ನಿಮ್ಮ ಅಗಲಾಗ ಕತ್ತಿ ಬಿದ್ದವ ಮಂದಿ ಅಗಲ ನನ್ನ ತಗೋತೀರಿ. ಹಾ ನೊಣ ಹೆನಕ ಬಿಟ್ಟಿದ್ದಲ್ಲ ಗಟ್ಟಿ ನೆನಪ ಹಿಡಿಯಾರಿ. ಯಾನ ಗೋರಿಗೆ ಹೋತು ಜೀವ ಹೋಯ್ತು ದೇವರ ಕೈಲಿಗಿರಿ, ದೇವರ ಸರ್ವರಲ್ಲಿ ನಿಮ್ಮ ಕಾಲ ನೀವೇ ಹಿಡೀರಿ. ಏ ಕಾಲಿಗೆ ಕಾಲ ಏಸ ಕಾಲ ಕಾಲಿಗಾದು ಆರರ ಬಾಲ ಕೋಡಿನ ಲೆಕ್ಕ ಮಾಡಲು ಮೊದಲ ಸ್ವಲ್ಪ ತಡಿಯರಿ.
ಆಗಿ ಆಗ
ಕೋಡಿನ ಲೆಕ್ಕ ಹೆಂಗ್ ಮಾಡತಮ್ಮ?
ಒಂದು ಎರಡು ಅಂತೇಳಿ.
ಒಂದು ಎರಡು ಹಾ
ಹಂಗಲ್ಲದ, ಕೋಡಿನ ಲೆಕ್ಕ ಮಾಡೋಣ ಮೊದಲು ಸ್ವಲ್ಪ ತಡೆಯೇರಿ.
ಮಾಡ್ತಾರ ಬಂದವ್ರು ಎದಕ್ ಬಂದಾರ?
ಕೋಡ್ಕಿತ್ತ ಕೈಯಾಗ ಬಂತ ಬಾಲ್ ಉಳಿದ ಮಾರೋತಿ ಅದ ಮಾರಾಟೋಗಿ ಲಂಕಾ ಸುಟ್ಟ ರಾವಣ ಐಶ್ವರ್ಯ.
ಹೌದ್.